ನಮ್ಮ ತಿಕೋಟ ಗ್ರಾಮದ ವಿರಕ್ತ ಮಠದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪರಮ ಪೂಜ್ಯ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಆ ವೀರ ಯೋಧನ ಆತ್ಮಕ್ಕೆ ಒಂದು ಚಿರಶಾಂತಿಯನ್ನು ಸಿಗಲಿ ಅಂತೇಳಿ ಆಶೀರ್ವದಿಸಿ ಅವರಿಂದ ಎಲ್ಲ ಈ ದುಃಖ ದುಃಖ ತಪ್ತ ಕುಟುಂಬಕ್ಕೆ ಹಾಗೂ ಗ್ರಾಮಸ್ಥರಿಗೆ ಒಂದು ಸಾಂತ್ವನವನ್ನ ಸಾಂತ್ವನದ ನುಡಿಗಳನ್ನ ಹೇಳಿದ್ದಾರೆ. ಈಗ ವೀರ ಯೋಧರಿಂದ ಅಂತಿಮ ನಮನ ದಿವಂಗತ ಹುತಾತ್ಮ ರಾಜು ನಿರ್ಮಲ್ ಕರ್ಜಗಿ ಅವರಿಗೆ.
ಪಾರ್ಥಿವ ಶರೀರದ ಅಂತಿಮವನ್ನ ನಮ್ಮ ಹಿರಿಯರು ಮುಖಂಡರೆಲ್ಲರೂ ಅದನ್ನ ಸ್ವಲ್ಪ ಬೇಗನೆ ತಯಾರಿಯಲ್ಲಿ ಇಡಬೇಕು.
ನಮ್ಮ vijayapura ಜಿಲ್ಲೆಯ ಈ ಬಸವನಾಡಿನ ಪುಣ್ಯ ಜ್ಯೋತಿ, ಅಗಾಧ ಜ್ಯೋತಿ, ಜಗಜ್ಯೋತಿ ಬಸವೇಶ್ವರರು ಈ ಜಗತ್ತಿಗೆ ಮಾನವತಾವಾದ, ಸಮಾನತೆ, ಶೈಕ್ಷಣಿಕ ರಂಗದಲ್ಲಿ ಐತಿಹಾಸಿಕ ನಗರಿ vijayapura ಜಿಲ್ಲೆಯ.
ನಮ್ಮ ಸಂಬಂಧಿ ಸೋದರ ಸಂಬಂಧಿಯಾದ ಆ, ಶ್ರೀಯುತ ರಾಜೀವ್ ಕರಜಗಿ ಅವರು ಆ, ತಮ್ಮ ಆ, ಸೇವಾವಧಿಯ ಮಧ್ಯದಲ್ಲಿಯೇ ಆ, ಭಾರತೀಯ ಸೇನೆಯಲ್ಲಿ ಆ, ವೀರ ಆ, ಯೋಧ ಹುತಾತ್ಮರಾಗಿದ್ದಾರೆ. ಅವರ ಅಂತ್ಯಕ್ರಿಯೆಯನ್ನ ನಮ್ಮ ಈ ಸ್ವಗ್ರಾಮದಲ್ಲಿ ಮಾಡಲಾಗಿದೆ. ಅವರ ಅಂತ್ಯಕ್ರಿಯೆ ಆ, ಮಾಡಿದ ನಂತರ ಅವರ ಸಹಕುಟುಂಬದೊಂದಿಗೆ ನಾವೆಲ್ಲರೂ ಇಲ್ಲಿ ಈಗ ಆ, ಉಪಸ್ಥಿತರಿದ್ದೇವೆ. ಆ ಆ, ಹುತಾತ್ಮನ ಆ, ಕುಟುಂಬಕ್ಕೆ, ಹುತಾತ್ಮ ರಾಜು ಕರಜಗಿ ಅವರ ಕುಟುಂಬಕ್ಕೆ ಆ ದುಃಖವನ್ನ ಭರಿಸುವಂತಹ ಶಕ್ತಿಯನ್ನ ಆ ಕುಟುಂಬದವರಿಗೆ ಕೊಡ್ಲಿ.